ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ.
ಪ್ರಕಟಣೆ 4 ಡಿಸೆಂಬರ್ 2025. ಬಹುಜನ ಸುಖಾಯ ಬಹುಜನ ಹಿತಾಯ ಲೋಕಾನುಕಂಪಾನ ಎಂಬ ಬುದ್ಧ ಗುರುವಿನ ಹಿತೋಕ್ತಿಯನ್ನು ನೆನಪಿಸಿಕೊಳ್ತಾ, GanakaRanga ರಿಜಿಸ್ಟರ್ಡ್ ಧಾರವಾಡ 208ನೇ ಕೋರೆಗಾಂವ್ ವಿಜಯೋತ್ಸವ ಸಂಭ್ರಮಾಚರಣೆಯ ಪ್ರಯುಕ್ತ ಕೋರೆಗಾಂವ್ ಕದನದ ಕಲಿಗಳು ಶೀರ್ಷಿಕೆಯ ಕವನ ಸ್ಪರ್ಧೆಗೆ ಮುಕ್ತ ಆಹ್ವಾನ. ಆತ್ಮೀಯರೇ, ಒಂದು ಮಾಹಿತಿ. ಬ್ರಿಟಿಷ್ ಆಳ್ವಿಕೆಯ ನಮ್ಮ ಇಂಡಿಯಾ ದೇಶದ ಕ್ರಿಸ್ತ ಶಕ 1818ನೆಯ ಜನವರಿ 1ರಂದು ಮಹಾರಾಷ್ಟ್ರದ ಭೀಮಾ ತೀರದಲ್ಲಿ ನಡೆದ ಕೋರೆಗಾಂವ್ ಕದನಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಸ್ವಾಭಿಮಾನ ಎಂಬ ಪರಿಕಲ್ಪನೆಗಳು ಮೂಲ ಕಾರಣವಾಗಿದ್ದು, ಈಗ ಇತಿಹಾಸ. ಇತಿಹಾಸ ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂದು ಹೇಳಿದ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ರವರು ಇತಿಹಾಸದ ಮರೆತ ಪುಟಗಳಲ್ಲಿದ್ದ ಕೋರೆಗಾಂವ್ ಕದನದ ವಿಜಯೋತ್ಸವದ ಕುರಿತು ಹೆಕ್ಕಿ ತೆಗೆದು ಸಾಕ್ಷಿ ಸಮೇತ ಜಗತ್ತಿಗೆ ತಿಳಿಸಿದರು. ಅಂತಹ ಕೋರೆಗಾಂವ್ ವಿಜಯೋತ್ಸವದ ಸ್ಮಾರಕ ಇಂದಿಗೂ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಭೀಮಾ ನದಿ ತೀರದಲ್ಲಿ ಸಾಕ್ಷಿಯಾಗಿ ನಿಂತಿದೆ. ಇತಿಹಾಸದ ಪುಟದಲ್ಲಿನ ಕೋರೆಗಾಂವ್ ಕದನದ ಕಲಿಗಳ ಕುರಿತು ನಿಮ್ಮದೇ ಶೈಲಿಯಲ್ಲಿ ಕವನ ಬರೆದು ವಾಚಿಸಿ ಕಳಿಸಿ ಬಹುಮಾನಿತರಾಗಿ ಸಂಭ್ರಮಿಸಿರಿ. ಕೋರೆಗಾಂವ್ ಕದನದ ಕುರಿತು ನೀವು ಗೂಗಲ್ ಸರ್ಚ್ಗಳಲ್ಲಿ ಮತ್ತು ಇನ್ನಿತರ ವೆಬ್ ಪೇಜ್ಗಳಲ್ಲಿ ಮಾಹಿತಿಯನ್ನು ಗಮನಿಸಬಹುದು. ಆ ಮಾಹಿತಿಯನ್ನು ಓದಿಕೊಂಡು ಅದರ ಆಧಾರದ ಮೇಲೆ ನಿಮ್ಮದೇ ಶೈಲಿಯಲ್ಲಿ ಕವನ ಬರೆದು ವಾಚಿಸಿ ಕಳಿಸಿ ಬಹುಮಾನಿತರಾಗಿ ಸಂಭ್ರಮಿಸಿರಿ. ಸ್ಪರ್ಧೆಯ ನಿಯಮಗಳು. ನಿಯಮ 1, ಕವನ ಸ್ಪರ್ಧೆಯ ಶೀರ್ಷಿಕೆ ಕೋರೆಗಾಂವ್ ಕದನದ ಕಲಿಗಳು. ನಿಯಮ 2, ನಿಮ್ಮ ಸ್ವರಚಿತ ಕವನ, ಅದೇ ಕವನ ವಾಚನದ ಆಡಿಯೋ, ನಿಮ್ಮ ಭಾವಚಿತ್ರ ಮತ್ತು ಪ್ರವೇಶ ಶುಲ್ಕದ ಸ್ಕ್ರೀನ್ ಶಾಟ್ ಇತ್ಯಾದಿಗಳನ್ನು ಕಳಿಸಲು ಇಮೇಲ್ ganakarangaspardhe@gmail.com ಮತ್ತು ವಾಟ್ಸಪ್ ನಂಬರ್ 9845109480. ನಿಯಮ 3, ಸ್ಪರ್ಧಾ ಶುಲ್ಕ ರೂಪಾಯಿ 51 ಮಾತ್ರ, ವರ್ಗಾಯಿಸುವಂತಿಲ್ಲ, ಯಾವುದೇ ರೀತಿಯ ಅಡ್ಜಸ್ಟ್ ಮಾಡುವಂತಿಲ್ಲ. ನಿಯಮ 4, ಶುಲ್ಕ ಕಳಿಸಲು ಫೋನ್ಪೇ ನಂಬರ್ 9845109480. ನಿಯಮ 5, ಕವನ ಕಳಿಸಲು ಕೊನೆಯ ದಿನಾಂಕ 20-12-2025 ಗುರುವಾರ ರಾತ್ರಿ 12 ಗಂಟೆಯವರೆಗೆ. ನಿಯಮ 6: ಪ್ರಥಮ ಬಹುಮಾನ 1000, ಪುಸ್ತಕ, ಪ್ರಮಾಣಪತ್ರ. ನಿಯಮ 7: ದ್ವಿತೀಯ ಬಹುಮಾನ 600 ರೂಪಾಯಿಗಳು, ಪುಸ್ತಕ, ಪ್ರಮಾಣಪತ್ರ. ನಿಯಮ 8: ತೃತೀಯ ಬಹುಮಾನ 400 ರೂಪಾಯಿಗಳು, ಪುಸ್ತಕ, ಪ್ರಮಾಣಪತ್ರ. ನಿಯಮ 9: ಐವರು ಬರಹಗಾರರಿಗೆ ಮೆಚ್ಚಿನ ಬಹುಮಾನವಾಗಿ ಪ್ರಮಾಣಪತ್ರ ಮತ್ತು ಪುಸ್ತಕ ನೀಡಿ ಗೌರವಿಸಲಾಗುವುದು. ನಿಯಮ 10: ಯಾವ ಮಾಧ್ಯಮದಲ್ಲಿಯೂ ಪ್ರಕಟವಾಗಿರದ, ಪ್ರಸಾರವಾಗಿರದ, ಬೇರೆ ಭಾಷೆಯಿಂದ ಅನುವಾದವಾಗಿರದ, ಅನುಕರಣೆ ಇರದ, ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ 20 ಮತ್ತು ಗರಿಷ್ಠ 30 ಸಾಲುಗಳ ಸ್ವರಚಿತ ಕವನಕ್ಕೆ ನಿಮ್ಮದೇ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ನಿಯಮ 11: ಕವನ ಮತ್ತು ಕವನದ ಆಡಿಯೋ ಆರಂಭದಲ್ಲಿ ಅನುಕ್ರಮವಾಗಿ 1. GanakaRanga ಕೋರೆಗಾಂವ್ ವಿಜಯೋತ್ಸವ ಕವನ ಸ್ಪರ್ಧೆ, 2. ನಿಮ್ಮ ಕವನದ ಶೀರ್ಷಿಕೆ, 3. ನಿಮ್ಮ ಹೆಸರು ನಮೂದಿಸಬೇಕು ಮತ್ತು ಕೊನೆಯಲ್ಲಿ ಧನ್ಯವಾದಗಳು ತಿಳಿಸಿದ ನಂತರ ನಿಮ್ಮ ಸಂಪೂರ್ಣ ವಿಳಾಸ, ಪಿನ್ ಕೋಡ್, ಮೊಬೈಲ್ ನಂಬರ್ ಇತ್ಯಾದಿಗಳನ್ನು ನಮೂದಿಸಬೇಕು ಅಥವಾ ಹೇಳಬೇಕು. ನಿಯಮ 12: ನಿಮ್ಮ ಕವನವನ್ನು ಕೈಬರಹ, ಕವನದ ಫೋಟೋ PDF ಆವೃತ್ತಿಯಲ್ಲಿ ಕಳಿಸಬೇಡಿರಿ. ಕಳಿಸಿದರೆ ತಿರಸ್ಕರಿಸಲಾಗುವುದು. ನಿಯಮ 13: ಸ್ಪರ್ಧೆಯಲ್ಲಿ ಯಾರನ್ನಾಗಲಿ ಯಾವುದೇ ರೀತಿ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡು ಬಂದರೆ ಸ್ಪರ್ಧೆಯ ಆರಂಭದಲ್ಲಿಯೇ ಕವನವನ್ನು ತಿರಸ್ಕರಿಸಲಾಗುತ್ತದೆ. ನಿಯಮ 14: ಫಲಿತಾಂಶ ಪ್ರಕಟಣೆಯ ಆನ್ಲೈನ್ ಗೂಗಲ್ ಮೀಟ್ ಕಾರ್ಯಕ್ರಮದ ಕುರಿತು ಸ್ಪರ್ಧೆಯ ಕೊನೆಯ ದಿನಾಂಕದ ನಂತರ ಸ್ಪರ್ಧಾರ್ಥಿಗಳ ವಾಟ್ಸಪ್ ನಂಬರ್ಗೆ ಮಾಹಿತಿ ತಿಳಿಸಲಾಗುವುದು. ಗೂಗಲ್ ಮೀಟ್ದಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಕವನ ವಾಚನ ಮಾಡಬೇಕು. ಗೂಗಲ್ ಮೀಟ್ದಲ್ಲಿ ಭಾಗವಹಿಸಿದವರ ಕವನವು ಬಹುಮಾನಕ್ಕೆ ವಿಜೇತರಾದರೆ ಬಹುಮಾನ ನೀಡಲಾಗುವುದಿಲ್ಲ. ದಯವಿಟ್ಟು ಸಹಕರಿಸಲು ವಿನಂತಿ ಇರುತ್ತದೆ. ನಿಯಮ 15: ಗೌರವಾನ್ವಿತ ತೀರ್ಪುಗಾರರ ತೀರ್ಪು ಅಂತಿಮವಾಗಿರುತ್ತದೆ. ಈ ವಿಷಯದಲ್ಲಿ ಯಾವುದೇ ಚರ್ಚೆಗೆ ಅವಕಾಶವಿಲ್ಲ. ನಿಯಮ 16: ಮುಕ್ತ ಅವಕಾಶದ ಈ ಸ್ಪರ್ಧೆಗೆ ಕಳಿಸಿದ ಕವನಗಳನ್ನು ಫಲಿತಾಂಶ ಪ್ರಕಟವಾಗುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಪ್ರಕಟಿಸಿದರೆ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ 17: ಕೃತಿಚೋರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಕವಿಗಳು ಜವಾಬ್ದಾರರು. ಗಣಕರಂಗ ಸಂಸ್ಥೆ ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ ಗಣಕರಂಗ ಸಂಸ್ಥೆಯು ಅಂತಹ ಕವನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ.
ನಿಯಮ 18: ಸ್ಪರ್ಧೆಯ ನಂತರ ಆಯ್ದ ಕವನಗಳನ್ನು ಸೂಕ್ತವೆನಿಸುವ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆಯ ಹಕ್ಕುಗಳನ್ನು GanakaRanga ಪ್ರಕಾಶನ, ಧಾರವಾಡ ಹೊಂದಿರುತ್ತದೆ. ಪುಸ್ತಕ ರೂಪದಲ್ಲಿ ಪ್ರಕಟವಾದರೆ ಕನಿಷ್ಠ ಒಂದೆರಡು ಪ್ರತಿಗಳನ್ನು ಸ್ಪರ್ಧಾರ್ಥಿಗಳು ಪಡೆದುಕೊಳ್ಳಬೇಕಾಗುವುದು. ನಿಯಮ 19: ಹೆಚ್ಚಿನ ಮಾಹಿತಿಗೆ ಕೊನೆಯಲ್ಲಿ ಕೊಟ್ಟಿರುವ ಅಥವಾ ಕೊನೆಯಲ್ಲಿ ಹೇಳಲಿರುವ ನಂಬರುಗಳಿಗೆ ಫೋನ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮೂಲಕ ಸಂಪರ್ಕಿಸಬಹುದು. ನಿಯಮ 20: ಮೇಲಿನ ಸ್ಪರ್ಧೆಯ ನಿಯಮಗಳನ್ನು ಅನುಸರಿಸಿದವರ ಕವನಗಳನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ದಯವಿಟ್ಟು ಸ್ಪರ್ಧಾ ಶಿಸ್ತು ಅನುಸರಿಸಲು ವಿನಂತಿ. ನಿಮ್ಮ ಸಹಕಾರವಿರಲಿ. ಶುಭ ಹಾರೈಕೆಗಳು. ಅಧ್ಯಕ್ಷರು ಮತ್ತು ಸಂಯೋಜಕರು, ಸ್ಪರ್ಧಾ ಸಮಿತಿ, GanakaRanga ರಿಜಿಸ್ಟರ್ಡ್, ಧಾರವಾಡ. ಸಂಪರ್ಕ ಸಂಖ್ಯೆಗಳು 9845109480, 9902674005, 7353359969, 9740691429 ಮತ್ತು 9620685599. ಇಲ್ಲಿಯವರೆಗೂ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.